ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಅವರ ಮಂದಿರದಲ್ಲಿ ಸ್ಮರಿಸಿಕೊಂಡು, ಯೋಗಿಗೆ ಕೋಪವೇ ಮಾಯಿ, ರೋಗಿಗೆ ಅಪತ್ಯವೇ ಮಾಯಿ, ಜ್ಞಾನಿಗೆ ಮಿಥ್ಯವೇ ಮಾಯಿ, ಅರಿದೆನೆಂಬವರಿಂಗೆ ನಾನು ನೀನು ಎಂಬುವುದೇ ಮಾಯಿ, ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅಂಥೇಳಿ ಸೊಲ್ಲಾಪುರದ ಸಿದ್ಧರಾಮೇಶ್ವರರು ಬಹಳ ಸುಂದರವಾದಂತಹ ವಚನವನ್ನು ನಮಗೆ ಅನುಗ್ರಹಿಸ್ತಾರೆ. ಇದರೊಳಗೆ ಏನು ಹೇಳ್ತಾರಂತಂದ್ರೆ, ಯಾರು ಯೋಗಿಗಳು ಅನಿಸ್ಕೊಂಡಾರ ಅವರು ಸಿಟ್ಟು ಅನ್ನೋದನ್ನು ಬಿಟ್ಟಿರ್ತಾರಂತ. ಯಾಕಪ್ಪ ಅಂದ್ರೆ, ಸಿಟ್ಟು ಅನ್ನೋದು ಬಂತು ಅಂದ್ರೆ ನನ್ನ ಯೋಗ ಸಾಧನೆಗೆ ಅಡೆತಡೆ ಆಗತೈತಿ ಅಂಥೇಳಿ ಸ್ಪಷ್ಟವಾಗಿ ತಿಳ್ಕೊಂಡು ಆ ಸಿಟ್ಟನ್ನು ಮಾಯಿ ಅಂಥೇಳಿ ತಿಳಿದಿರ್ತಾರಂತ. ಮತ್ತು ರೋಗಿ ಏನು ಮಾಡ್ತಾನಂದ್ರೆ ಯಾವಾಗೂ ಸಹಿತ ಪತ್ತಿಯನ್ನು ಮಾಡ್ತಿರ್ತಾನೆ, ಅಪತ್ತಿಯನ್ನು ಬಿಟ್ಟಿರ್ತಾನ. ವೈದ್ಯರು ಔಷಧಿಯನ್ನು ಕೊಡುವಾಗ ಇದನ್ನು ತಿನ್ನಬಾರ್ದು, ಇದನ್ನು ಕುಡಿಬಾರ್ದು ಅಂತ ಹೇಳಿರ್ತಾರೆ ಕೆಲವೊಂದು ವಸ್ತುಗಳನ್ನು. ಅವನು ಕುಡಿದ್ರೆ ಅವನು ತಿಂದ್ರೆ ನನಗೆ ಕೇಡು ಅಂತ ಹೇಳಿ ತಿಳ್ಕೊಂಡು ರೋಗಿ ಏನು ಮಾಡ್ತಾನಂದ್ರೆ ಯಾವಾಗಲೂ ಸಹಿತ ಪತ್ತಿಯನ್ನು ಪಾಲಿಸಿ ಅಪತ್ತಿಯನ್ನು ಮಾಯಿ ಅಂತ ಹೇಳಿ ತಿಳ್ಕೊಂಡು ಅದನ್ನು ದೂರ ಮಾಡ್ತಾನೋ ಅಂತ ಹೇಳ್ತಾರೆ ಅವ್ರು. ಮತ್ತು ನಿಜವಾದ ಜ್ಞಾನಿ ಏನು ಮಾಡ್ತಾನಂದ್ರೆ ಸುಳ್ಳು ಹೇಳೋದಿಲ್ಲಂತ್ರ, ಒಟ್ಟ ಇದ್ದಿದ್ದನ್ನು ಇದ್ದಂಗನ ಹೇಳಿಬಿಡ್ತಾನಂತ. ಅದಕ್ಕೆ ಆ ಯೋಗಿ ಸುಳ್ಳನ್ನು ಮಾಯಿ ಅಂತ ಹೇಳಿ ತಿಳ್ಕೊಂಡಿರ್ತಾನಂತ. ಮತ್ತು ತನ್ನ ತಾ ತಿಳ್ಕೊಂಡು ಅವ ಹೆಂಗಿರ್ತಾನಂದ್ರೆ, ನೀನು ನಾನು, ನಂದು ನಿಂದು ಅನ್ನುವಂಥ ಭೇದ ಭಾವವನ್ನು ಅಳಿದು ಅಭೇದ್ಯವಾಗಿರ್ತಾನಂತ. ಅದಕ್ಕೆ ಆ ಅರಿವನ್ನು ಹೊಂದಿದಂಥ ಮುಕ್ತಾತ್ಮ ಏನು ಮಾಡ್ತಾನಂದ್ರೆ ಭೇದ ಭಾವವನ್ನು ಮಾಯಿ ಅಂತ ಹೇಳಿ ತಿಳ್ಕೊಂಡಿರ್ತಾನಂತ ನೋಡ್ರಿ. ಯೋಗಿ ಕೋಪವನ್ನು, ರೋಗಿ ಅಪತ್ಯವನ್ನು, ಜ್ಞಾನಿ ಮಿಥ್ಯವನ್ನು, ತನ್ನ ತಾನರಿದವ ನಾನು ನೀನು ಅನ್ನುವ ಭೇದವನ್ನು ಮಾಯಿ ಅಂತ ಹೇಳಿ ತಿಳ್ಕೊಂಡು ಅವುಗಳನ್ನು ತ್ಯಾಗ ಮಾಡಿರ್ತಾರಂತ. ಅದಕ್ಕೆ ನಾವು ಸ್ವಲ್ಪ ಪ್ರಯತ್ನ ಮಾಡೋದು ಏನಂದರೆ, ಸ್ವಲ್ಪ ಸಿಟ್ಟು ನಮ್ಮ ವೈರಿಪ ಅಂತ ಹೇಳಿ ತಿಳ್ಕೊಂಡು ಅದನ್ನು ಬಿಡೋಕೆ ಪ್ರಯತ್ನ ಮಾಡೋದು.
ನಮಗೇನೋ ಒಂದು ರೋಗ ಇತ್ತಂದ್ರೆ ಯಾವುದನ್ನು ತಗೋಬೇಡ ಅಂತ ಹೇಳಿದಾರ ಅದನ್ನು ತಗೊಳ್ಳೋದನ್ನು ಬಿಡೋದು, ಮತ್ತು ಸುಳ್ಳು ಹೇಳೋದನ್ನು ಸ್ವಲ್ಪ ಕಡಿಮೆ ಮಾಡೋದು, ನಾನು ನೀನು ಅನ್ನುವಂಥ ಭೇದ ಭಾವವನ್ನು ಅಳ್ಯಾಕ ಸ್ವಲ್ಪ ನಾವು ಪ್ರಯತ್ನ ಪಟ್ಟರೆ ನಮ್ಮದು ಜೀವನ ಸಾರ್ಥಕ ಆಗತೈತಿ ಅಂಥೇಳಿ ಈ ಒಂದು ವಚನದೊಳಗೆ ಸಿದ್ದರಾಮೇಶ್ವರರು ಬಹಳ ಸುಂದರವಾಗಿ ನಮಗೆ ತಿಳಿಸಿ ಹೇಳಿದಾರೆ. ಶರಣರು ನೋಡ್ರಿ, ಅನುಭವ ಸಿದ್ಧವಾದಂಥ ಮಾತನ್ನು ನಮಗೆ ಯಾವಾಗಲೂ ಹೇಳಿದಾರೆ. ಅದಕ್ಕೆ ಅವರು ಹೇಳಿದಂಥ ಮಾತುಗಳಿಗೆ ವಚನ ಅಂಥೇಳಿ ಕರೆದ್ವಿ. ಸ್ವಲ್ಪ ದುರ್ಬುದ್ಧಿಗಳಿರ್ತಾವೆ ನಮಗೆ. ಹೆಣ್ಮಕ್ಕಳನ್ನು ತುಚ್ಛ ಭಾವದಿಂದ ನೋಡೋದು, ಹೆಂಡತಿನ ತಾಯಿನ ಮಕ್ಕಳನ್ನ ಹೊಡೆಯೋದು ಬಡಿಯೋದು ಮಾಡೋದು, ಅದನ್ನು ಬಿಡೋದು. ತಾಯಿಗೇನೂ ಗೌರವ ಕೊಡೋದು, ಹೆಂಡತಿಗೂ ಗೌರವ ಕೊಡೋದು, ಮಗಳಿಗೂ ಗೌರವ ಕೊಡೋದು, ಯಾವ ಹೆಣ್ಣು ಮಗಳನ್ನು ನೋಡಿದರೂ ಸಹಿತ ಗೌರವವನ್ನು ಕೊಡೋದು. ನಮ್ಮಲ್ಲಿ ಯಾವ ಒಂದು ಕಲ್ಮಶ ಭಾವನೆಗೂ ಅವಕಾಶ ಇರ್ದಂಗೆ ನಡ್ಕೊಳ್ಳೋದೈತ್ಲ, ಇದು ಮುಖ್ಯ ಐತಿ. ಹಿಂಗೆ ಶರಣರ ಒಂದು ವಚನಗಳನ್ನು ಮೂಲವಾಗಿಟ್ಕೊಂಡು ಅಥಣಿಯ ಮುರುಗೇಂದ್ರ ಶಿವಯೋಗಿಗಳು ಅಥಣಿಯೊಳಗೆ ತಮ್ಮದೇ ಆದಂಥ ಲೀಲೆಯನ್ನು ತೋರ್ಸಾಕತ್ತಾರ. ಶ್ರೀಮದ್ ಅಥಣಿ ಶಿವಯೋಗೀಶ್ವರರ ಚರಿತ್ರೆಯನ್ನು ನಾವೆಲ್ಲರೂ ನೋಡಾಕತ್ತೀವಿ. ಅದರೊಳಗೆ ಇವತ್ತು 15ನೆಯ ಅಧ್ಯಾಯವನ್ನು ನಾವೆಲ್ಲರೂ ಸಹಿತ ನೋಡೋದು. ಇದರೊಳಗೆ ದಾರಿದ್ರ್ಯ ಪರಿಹಾರ ಅಂಥೇಳಿ ಒಂದು ಸುಂದರವಾದ ವಿಷಯವನ್ನು ಹೇಳ್ತಾರೆ. ಕನ್ನಡ ನಾಡಿನಲ್ಲಿ ತಪಸ್ವಿಗಳು ಸಿರಿವಂತರು ಉಂಟು, ಆದ್ದರಿಂದ ಅಲ್ಲಿಗೆ ಹೋಗಬೇಕೆಂದು ಮಾರ್ವಾಡ ದೇಶದೊಳಗಿರುವನೊಬ್ಬ ಆನಂದಜಿ ಭಾಟಿ ಎಂಬಾತನು ಮನಸ್ಸಿನಲ್ಲಿ ತಂದುಕೊಂಡು ತನ್ನ ಧರ್ಮಪತ್ನಿಯನ್ನು ಶ್ಯಾಮಲಾಬಾಯಿಯನ್ನು ವಿಚಾರಿಸಿದನು. ಆಗವಳು ಮುಗುಳು ನಗೆ ನಗುತ್ತಾ, ಆಗಲಿ ಪತಿದೇವ, ನಾವು ಬೇಸರಿಲ್ಲದೆ ಎಷ್ಟು ಕಷ್ಟಪಟ್ಟು ಹಗಲಿ ರಾತ್ರಿ ದುಡಿದರೂ ಹೊಟ್ಟೆ ಬಟ್ಟೆಗೆ ಸರಿ, ದಾನ ಧರ್ಮ ಪರೋಪಕಾರಾದಿ ಸತ್ಕಾರ್ಯಗಳು ನಡೆಯಲಾರವು. ಸತ್ಕೀರ್ತಿವಂತರಾಗಿ ಸತ್ಕಾರ್ಯಗಳನ್ನು ಮಾಡಬೇಕಾದರೆ ಧನವೂ ಬೇಕು. ಆದರೆ ಮಹಾತ್ಮರ ಆಶೀರ್ವಾದದಿಂದ ಸಂಪಾದಿಸಿದ ಧನವು ನಾವು ಎಷ್ಟು ವಿನಿಯೋಗ ಮಾಡಿದರೂ ಹೆಚ್ಚಾಗುತ್ತಲೇ ಹೋಗುತ್ತದೆ. ಮಹಾತ್ಮರು ಎಲ್ಲಿರುವರು, ಅವರನ್ನು ಶೋಧ ಮಾಡಿ ಅವರ ದರ್ಶನಾಶೀರ್ವಾದ ಪಡೆಯಲು ಹೋಗೋಣ. ಶುಭಸ್ಯ ಶೀಘ್ರಂ ಎಂಬುದಾಗಿ ಶಾಸ್ತ್ರವು ಹೇಳುತ್ತದೆ. ದೇಹವು ಅಸ್ಥಿರವಾದದ್ದು. ಮಹಾತ್ಮರನ್ನು ಕಂಡು ಅವರ ಸೇವೆಯನ್ನು ಮಾಡೋಣ, ತಡಮಾಡದೇ ಹೊರಡೋಣ ಎಂದು ಹುರಿದುಂಬಿಸಿದ ಧರ್ಮಪತ್ನಿಯನ್ನು ಕಂಡು ಆತನಿಗೆ ಅಪಾರವಾದಂತಹ ಆನಂದವಾಯಿತು ಅಂತ ಹೇಳಿ ಈ ಒಂದು ಅಧ್ಯಾಯವನ್ನು ಆರಂಭ ಮಾಡ್ತಾರೆ. ಮಾರ್ವಾಡ ದೇಶ ಅಂದ್ರೆ ಗುಜರಾತದೊಳಗೆ ಆನಂದಜಿ ಭಾಟೆ ಅಂತ ಹೇಳಿಕಾರ ಒಬ್ಬ ಮಾರ್ವಾಡಿ ಇದ್ದ. ಅವನ ಧರ್ಮಪತ್ನಿ ಹೆಸರು ಶ್ಯಾಮಲಾಬಾಯಿ. ಮದುವೆಯಾಗಿ ಭಾಳ ದಿನ ಆಗಿದ್ದಿಲ್ಲ. 25 ವರ್ಷ ಆನಂದಜಿ ಭಾಟೆಗಿತ್ತು. ಅವನ ಧರ್ಮಪತ್ನಿಗೆ 18, 17, 18 ವರ್ಷ ಇತ್ತು. ಇನ್ನೂ ಮಕ್ಕಳನ್ನು ಆಗಿದ್ದಿಲ್ಲ. ಆನಂದಜಿ ಭಾಟೆಯವರದ್ದು ಒಂದು ಸ್ವಭಾವ ಏನಿತ್ತಂದ್ರೆ ದಾನ ಧರ್ಮಾದಿಗಳನ್ನು ಮಾಡಬೇಕು, ಸತ್ಕಾರ್ಯಗಳನ್ನು ಮಾಡಬೇಕು ಅಂಥೇಳಿ ಭಾಳ ಮನುಷ್ಯನೊಳಗಿತ್ತು. ಆದರೆ ಅವರಿಗೆ ಅಷ್ಟೊಂದು ಶ್ರೀಮಂತಿಕೆ ಇದ್ದಿದ್ದಿಲ್ಲ. ಶ್ರೀಮಂತಿಕೆ ಇರಲಾರ್ದಕ್ಕೆ ಅಲ್ಪ ಸ್ವಲ್ಪ ಏನು ಸ್ವಲ್ಪ ಆಸ್ತಿ ಇತ್ತು, ಅದರ ಮೇಲೆ ತಮ್ಮ ಉಪಜೀವನ ಮಾಡ್ತಿದ್ರು. ಮತ್ತು ಅವರ ಬಂಧುಗಳು ಮತ್ತು ಅವ್ರ ಪರಿಚಯಸ್ಥರು ಯಾರೂ ಇವ್ರಿಗೆ ವಿಶೇಷವಾದಂಥ ಸಹಾಯ ಸಹಕಾರನೂ ಮಾಡ್ತಿರ್ಕಿಲ್ಲ. ಆವಾಗ ಆ ಆನಂದಜಿ ಭಾಟೆ ತನ್ನ ಧರ್ಮಪತ್ನಿಯಾದಂಥ ಶ್ಯಾಮಲಾಬಾಯಿಗೆ ಹೇಳ್ತಾರೆ ಏನಂದ್ರೆ, ಕರ್ನಾಟಕದೊಳಗೆ ವಿಶೇಷವಾಗಿ ಮಹಾತ್ಮರು ಭಾಳ ಅದಾರಂತ, ಮತ್ತು ಅವರ ತಪಶ್ಶಕ್ತಿ, ಅವರ ಒಂದು ದರ್ಶನ ನಮ್ಮನ್ನು ಉದ್ಧಾರ ಮಾಡ್ತೈತಿ. ಅದಕ್ಕೆ ನಾವು ಹೋಗಿ ಅಂತಹ ಮಹಾತ್ಮರನ್ನು ಹುಡುಕಿ ಅವರ ದರ್ಶನ ಆಶೀರ್ವಾದ ಪಡೆಯೋನು ಅಂತ ಧರ್ಮಪತ್ನಿಗೆ ಹೇಳಿದ ಕೂಡಲೇ ಶ್ಯಾಮಲಾಬಾಯಿ ಹೇಳ್ತಾಳ, ಇಂತಹ ವಿಷಯಕ್ಕೆ ನಾವು ತಡ ಮಾಡೋದು ಬೇಡ, ಆದಷ್ಟು ಲಘುನ ಹೋಗಿ ಮಹಾತ್ಮರನ್ನು ಕಾನೂನು ಅಂತ ಆಕಿ ಹೇಳ್ತಾಳ. ತಮ್ಮದೇನು ಸ್ವಲ್ಪ ಆಸ್ತಿ ಇತ್ತು ಅದನ್ನೆಲ್ಲ ಬಿಟ್ಟು ಅಲ್ಲಿ ಹೇಳ್ತಾರೆ ಏನಂದ್ರೆ, ಒಂದು ಕೈಯಲ್ಲಿ ಲೋಟ, ಇನ್ನೊಂದು ಕೈಯಲ್ಲಿ ಸೋಟ, ಇಷ್ಟ ಹಿಡ್ಕೊಂಡ ಧರ್ಮಪತ್ನಿ ಮತ್ತು ಆನಂದಜಿ ಭಾಟೆಯವರು ಗುಜರಾತದಿಂದ ಈ ಕಡೆ ಬರಾಕತ್ತರು. ಮುಂಬೈಗೆ ಬಂದು ನೆಲೆಸಿದರು. ಮುಂಬೈದೊಳಗೆ ಒಂದು ಸಣ್ಣದ ಮನೆ ಬಾಡಿಗೆ ಹಿಡ್ಕೊಂಡು ಅಲ್ಲೇ ಉಳಿತಿದ್ರು. ಮತ್ತು ಆನಂದಜಿ ಭಾಟೆ ಮೊದಲ ವ್ಯಾಪಾರದೊಳಗೆ ವಿಶೇಷವಾದಂಥ ಆಸಕ್ತಿ ಇತ್ತು. ಮುಂಬೈ ಪಟ್ಟಣದೊಳಗೆ ದಲಾಲಿ ಅಂಗಡಿಗಳು ಇರ್ತಾವಲ್ಲ, ಅಲ್ಲಿ ಹೋಗಿ ಕುಂಟಿರ್ತಿದ್ರು ಅವರು. ನೋಡ್ರಿ, ಯಾರ್ದ ವೇಷಭೂಷಣಕ್ಕಿಂತಲೂ ವಿಶೇಷವಾಗಿ ಅವರ ಗುಣ ವಿಶೇಷವಾಗಿರ್ತದೆ. ಅದಕ್ಕೆ ಆನಂದಜಿ ಭಾಟಿಯವರು ಅಲ್ಲಿ ಕೆಲಸಕ್ಕೆ ಸೇರ್ಬೇಕಂದ್ರು. ಆದ್ರೆ ಭಾಳ ಜನ ಅವ್ರನ್ನ ಹಚ್ಕೊಳ್ಳಿಲ್ಲ. ಆದರೂ ಸಹಿತ ದಿನ ಎಲ್ಲ ಅಂಗಡಿಗೆ ಅಡ್ಡಾಡ್ತಿದ್ರು ಅವರು. ತಮ್ಮ ವರ್ತಕ ಒಂದು ಬುದ್ಧಿಯ ಪ್ರಭಾವದಿಂದ, ಅದು ಸಂಸ್ಕಾರದಿಂದ ಬಂದಿತ್ತು. ಅಲ್ಲಿದ್ದಂಥ ಕಾಳು ಕಡಿ ಇಂಥದನ್ನೆಲ್ಲ, ಹತ್ತಿ ಇದನ್ನೆಲ್ಲ ಏನು ಇದ್ರದ್ದು ದರ ಐತಿ ಅಂಥೇಳಿ ಎಲ್ಲ ವಿಚಾರ ಮಾಡ್ತಿದ್ರು. ಅದನ್ನೆಲ್ಲ ನೋಡಿ ಆ ಮುಂಬೈ ದಲಾಲಿ ಏನದ ವರ್ತಕರ ಅಂಗಡಿಗಳಿದ್ದವು, ಅವರು ಕೆಲವು ಮಂದಿ ಪರಿಚಯ ಆದರು. ಇವರು ಸೇಠ್ಜಿಯವರು ಅಲ್ಲಿ ದಿನ ಹೋಗೋದು ಬರೋದು ನಡೀತಂಗೆ. ಒಂದು ದಿವಸ ಏನಾಗಿತ್ತು ಅಂತಂದ್ರೆ, ಅಥಣಿಯ ಜಮೀನ್ದಾರರು, ದೊಡ್ಡ ವ್ಯಾಪಾರಸ್ಥರು, ಅವರನ್ನು ಮಹಾಜನ ರೇವಪ್ಪನವರು ಅಂತ ಕರಿತಿದ್ರು. ಮಹಾಜನ್ ರೇವಪ್ಪನವರು ಅವರು ಅಥಣಿ ಒಂದು ವಿಶೇಷವಾದಂಥ ಮಾರುಕಟ್ಟೆಯ ಮುಖ್ಯ ವ್ಯಾಪಾರಸ್ಥರಿದ್ದರು. ಅವರು ಮುಂಬೈ ಪೇಟೆಗೆ ಬಂದು ಎಲ್ಲ ದಲಾಲಿ ಅಂಗಡಿಯವರ ಜೊತೆ ಚರ್ಚೆ ನಡೆಸಿದರು. ಅದೇ ಸಮಯದೊಳಗೆ ಆನಂದ್ಜಿ ಭಾಟಿಯವರಲ್ಲಿ ಬಂದರು. ಅವರನ್ನು ನೋಡಿದ ಕೂಡಲೇ ಈ ರೇವಪ್ಪನವರು ಮಹಾಜನ ಅವ್ರು ಏನು ಮಾಡಿದ್ರು ಅಂದ್ರೆ, ಬರ್ರಿ ಶೆಡ್ಜಿ ಅವರ ಇಲ್ಲಿ ಬರ್ರಿ ಕೊಂಡ್ರು ಬರಂತಮ್ಮ ಅಂತೆ ಕುಂಡ್ರಿಸ್ಕೊಂಡ್ರು. ಆವಾಗ ಏನೋ ಮಾತಾಡ್ತಾ ಮಾತಾಡ್ತಾ ನಾ ಅಥಣಿಯವ ಅಂದ ಕೂಡಲೇ ಶೆಡ್ಜಿ ಅವ್ರು ಕೇಳ್ತಾರೆ, ನಿಮ್ಮ ಅಥಣಿ ಒಳಗೆ ಪುಣ್ಯಾತ್ಮರಾದಂಥ ಒಬ್ಬ ತಪಸ್ವಿಗಳದಾರಂತ, ಅವ್ರ ಬಗ್ಗೆ ನನಗೊಂದು ಸ್ವಲ್ಪ ಹೇಳ್ರಿ ಅಂದರು. ಆವಾಗ ನಮ್ಮಲ್ಲಿರುವಂತಹ ಗಚ್ಚಿನ ಮಠದ ಶ್ರೀ ಮುರುಘರಾಜೇಂದ್ರ ಶಿವಯೋಗಿಗಳ ತಪಸ್ಸಿನ ಪ್ರಭಾವದ ಬೆಳಕನ್ನು ಎಷ್ಟು ವರ್ಣಿಸಿದರೂ ಕಡಿಮೆ ಸರಿ. ಆಹಾ, ಅಂತಹ ಮಹಿಮರಿಂದ ನಡೆದ ಲೀಲೆಗಳು ಒಂದಲ್ಲ ಎರಡಲ್ಲ, ಅವರು ಯಾವಾಗಲೂ ನಡೆದೇ ಇರುತ್ತವೆ. ಪರಸ್ಥಳದಿಂದ ಜನರು ಅವರ ದರ್ಶನಕ್ಕಾಗಿ ಬಂದು ಸಂತೋಷಭರಿತರಾಗಿ ಥರಥರದ ಪಕ್ವಾನ್ನಗಳನ್ನು ಮಾಡಿಸಿ ಸಾವಿರಾರು ಜನರಿಗೆ ತೃಪ್ತಿಯನ್ನು ಪಡಿಸಿ ಮಹಾತ್ಮರ ಆಶೀರ್ವಾದ ಪಡೆದು ಉದ್ಧಾರವಾಗುತ್ತಾರೆ ಅಂತ ಹೇಳಿದರು ಅವರು. ಆವಾಗ ಶೆಡ್ಜಿಯವರು ಹೇಳ್ತಾರೆ, ಮಹಾರಾಜರೇ, ಮಹಾಜನವರೇ, ಶಿವಸ್ವರೂಪಿಗಳಾದಂಥ ಶಿವಯೋಗಿಗಳ ದರ್ಶನವನ್ನು ದಿನಾಲೂ ಪಡೆಯುವಂಥ ನೀವು ಧನ್ಯವಂತರು. ಅಥಣಿಯ ಜನರು ಬಹಳ ಪುಣ್ಯವಂತರು. ಅಥಣಿ ಸುತ್ತಮುತ್ತಲೂ ಇರುವಂಥ ಎಲ್ಲರೂ ಪುಣ್ಯಾತ್ಮರು. ಅಂತಹ ಪರಮಾತ್ಮ ಸ್ವರೂಪನ ನಿತ್ಯ ದರ್ಶನ ಆಕತಿ. ಅದಕ್ಕೆ ದಯವಿಟ್ಟು ನನ್ನನ್ನೂ ಸಹಿತ ಅಥಣಿಗೆ ಕರೆದುಕೊಂಡು ಹೋಗಿ ಶಿವಯೋಗಿಗಳ ದರ್ಶನಾಶೀರ್ವಾದವನ್ನು ಮಾಡಿಸ್ತೀರಣ ಅಂತ ಹೇಳ್ಕಾರ ಆ ಮಹಾಜನ ರೇವಪ್ಪನವರನ್ನು ಆನಂದಜಿ ಭಾಟಿಯವರು ಕೇಳ್ತಾರೆ. ಆವಾಗ ಕೇಳಿ ಆ ಸೇಠ್ಜಿ ಏನು ಮಾಡಿಬಿಡ್ತಾನಂದ್ರೆ ಅವರಿಗೆ ನಮಸ್ಕಾರ ಮಾಡಿಬಿಡ್ತಾನೆ. ಆವಾಗ ಮಹಾಜನ್ ಅವ್ರು ಹೇಳ್ತಾರೆ ಏನಂದ್ರೆ, ನನಗೆ ಯಾಕೆ ನಮಸ್ಕಾರ ಮಾಡ್ತೀರಪ್ಪ, ನೀವು ನನಗೆ ಮಾಡಿಲ್ಲ, ಆ ನಮ್ಮ ಅಪ್ಪಗೆ ಮುಟ್ಟೈತೆ ಅಂಥೇಳಿ ನಾನು ನಿಶ್ಚಿತವಾಗಿಯೂ ನಿಮ್ಮನ್ನು ಮನೆಗೆ ಕರ್ಕೊಂಡು ಹೋಗ್ತೇನೆ ಅಂಥೇಳಿ ಮುಂಬೈದೊಳಗಿಂದ ಎಲ್ಲ ಕೆಲಸ ಮುಗಿಸಿ ಹೊಳ್ಳಿ ತಾವು ಅಥಣಿಗೆ ಬರುವಾಗ ಆನಂದಜಿ ಭಾಟಿ ಅವರನ್ನು ಮತ್ತು ಶ್ಯಾಮಲಾಬಾಯಿ ಇಬ್ಬರು ಧರ್ಮಪತ್ನಿಯವರನ್ನು ಅವರನ್ನು ಕರ್ಕೊಂಡು ಅಥಣಿಗೆ ಬರ್ತಾರೆ. ತಮ್ಮ ಮನೆಯೊಳಗೆ ಅವರಿಗೆ ಇರಾಕ್ ವ್ಯವಸ್ಥೆ ಮಾಡಿ ಸ್ನಾನಾದಿಗಳನ್ನು ಮಾಡಿಸಿ ಭೋಜನಗಳನ್ನು ಮಾಡಿಸಿ ಸಾಯಂಕಾಲ 4 ಗಂಟೆಗೆ ಶಿವಯೋಗಿಗಳ ದರ್ಶನಕ್ಕಂತ ಹೇಳಿಕಾರ ದಂಪತಿಗಳನ್ನು ಕರ್ಕೊಂಡು ಹೋಗ್ತಾರೆ. ಆವಾಗ ಶಿವಯೋಗಿಗಳ ಮುಖವನ್ನು ನೋಡಿದಂಥ ದಂಪತಿಗಳಿಗೆ ವಿಶೇಷವಾದಂಥ ಆನಂದ. ಹೋಗಿ ಅವರಿಗೆ ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿ ಆನಂದ ಬಾಷ್ಪಗಳನ್ನು ಸುರಿಸಾಕತ್ರು. ಆಹಾ, ಇಂತಹ ಪರಮಾತ್ಮನನ್ನು ಕಂಡು ಧನ್ಯನಾದಿವಂತ ಹೇಳ್ಕಾರ ಕಾಯಿ ಕರ್ಪೂರ ಪುಷ್ಪ ಫಲಾದಿಗಳನ್ನು ಶಿವಯೋಗಿಗಳ ಪಾದಕ್ಕೆ ಅರ್ಪಿಸಿ ಸುಮ್ಮನೆ ಕುಂತರು. ಆವಾಗ ಶಿವಯೋಗಿ ಹೇಳ್ತಾರೆ ನಮಸ್ಕಾರ ಮಾಡುವಾಗ, ಹೇಳ್ರಿ ಶರಣು, ಬರ್ರಿ ಬರ್ರಿ ಅಂತಂದ್ರಂತೆ. ಆವಾಗ ಹುಟ್ಟಿನಿಂದಲೂ ಸಹಿತ ಅತ್ಯಂತ ಸರಳ ಸ್ವಭಾವ, ವಿನಯತೆ ತುಂಬಿದಂಥ ಪರಮಾತ್ಮನ Athani Shivayogiಗಳಾಗಿದ್ದರು. ಆವಾಗ ಹೇಳ್ತಾರೆ ಏನಂತಂದ್ರೆ, ನಿಮ್ಮಂತಹ ಪರಮಾತ್ಮ ಸ್ವರೂಪನಾದಂಥ ದಿವ್ಯ ಚೇತನವನ್ನು ಕಂಡು ನಾವು ಧನ್ಯರಾದ್ವಿ ಅಂತ ಹೇಳ್ತಾರೆ ದಂಪತಿಗೆ ಹೇಳ್ತಾರೆ. ಆಯಿತು, ನೀವು ಇಲ್ಲಿ ತನಕ ಬಂದಿದ್ದಕ್ಕೆ ಕಾರಣ ಏನು ಅಂತ ಹೇಳ್ಕಾರ ಕೇಳ್ತಾರೆ. ಆವಾಗ ಬುದ್ಧಿ ಮಹಾಜನ್ ಅವರು ಹೇಳ್ತಾರೆ, ಬುದ್ಧಿ, ಈ ದಂಪತಿಗಳು ತಮ್ಮ ಮಾರ್ವಾಡ ದೇಶವನ್ನು ಬಿಟ್ಟು ಮುಂಬೈ ಪಟ್ಟಣಕ್ಕೆ ಬಂದಿದ್ದರು. ಅಲ್ಲಿ ತಮ್ಮ ವಾರ್ತೆಯನ್ನು ಕೇಳಿಕೊಂಡು ತಮ್ಮ ದರ್ಶನಕ್ಕೆಂದು ನನ್ನ ಜೊತೆಗೆ ಬಂದಿರುವರು. ಈಗಿವರನ್ನು ಮನೆಯಲ್ಲಿಯೇ ನಾನು ಇಟ್ಟುಕೊಂಡಿದ್ದೇನೆ ಅಂತ ಹೇಳಿದರು. ಆವಾಗ ಶಿವಯೋಗಿಗಳು ಹೇಳ್ತಾರೆ, ನಿಮ್ಮ ಮಾರ್ವಾಡಿ ದೇಶವನ್ನು ಬಿಟ್ಟು ಕನ್ನಡ ನಾಡಿನಲ್ಲಿ ಇರುವಂತಹ ಈ ಗ್ರಾಮಕ್ಕೆ ಬಂದಿರಾ? ಶಿವನು ನಿಮ್ಮ ಸಲುವಾಗಿ ಅನ್ನೋದಕವನ್ನು ಈ ಊರಿನಲ್ಲಿ ಇಟ್ಟಿರುವನೇ. ನಿಮ್ಮ ಹೊಟ್ಟೆಯಿಂದ ಸತ್ಪುರುಷನೊಬ್ಬನು ಹುಟ್ಟುತ್ತಾನೆ ಒಂದು ವರ್ಷದೊಳಗಾಗಿ ಅಂತ ಹೇಳ್ತಾರೆ. ಆತನು ಭಾಗ್ಯಶಾಲಿಯು, ಅವನು ಮಣ್ಣು ಮುಟ್ಟಿದರೂ ಹೊನ್ನಾಗುತ್ತದೆ ಅಂತ ಹೇಳಿಬಿಟ್ರು ನೋಡ್ರಿ. ಯಾವಾಗ ಈ ದಂಪತಿಗಳು ತಮ್ಮ ವಿಚಾರವನ್ನು ಶಿವಯೋಗಿಗಳ ಮುಂದಿಟ್ಟರು, ಶಿವಯೋಗಿಗಳು ಹೇಳ್ತಾರೆ, ಋಣಾನುಬಂಧ ಅನ್ನೋದು ಹೆಂಗಿರ್ತೈತಿ, ನೀವು ಹುಟ್ಟಿದ್ದು ಮಾರ್ವಾಡ ದೇಶದೊಳಗೆ, ಆದ್ರೆ ನಿಮಗಾಗಿ ಊಟ ಮತ್ತು ನೀರು ಅನ್ನೋದಕ ಈ ಒಂದು ಕನ್ನಡ ನಾಡಿನಲ್ಲಿ ಐತೆ ಅಂದ ಮ್ಯಾಲೆ ಅದು ನಿಮ್ಮದು ಪೂರ್ವಜನ್ಮದ ಒಂದು ಪ್ರಾರಬ್ಧ ಐತೆ. ಅದಕ್ಕಾಗಿ ಒಂದು ವರ್ಷ ಹುಟ್ಟೋದ್ರೊಳಗೆ ನಿಮಗೆ ಒಂದು ಗಂಡ ಮಗ ಹುಟ್ಟತತಿ. ಅವ ಮಣ್ಣು ಹಿಡಿದ್ರೂ ಸಹಿತ ಹೊನ್ನಾಗತೈತಿ ಅಂಥೇಳಿ ಶಿವಯೋಗಿಗಳ ಆಶೀರ್ವಾದ ಮಾಡಿಬಿಟ್ರು. ಶಿವಯೋಗಿಗಳ ಆಶೀರ್ವಾದವನ್ನು ಪಡೆದಂಥ ಇಬ್ಬರು ದಂಪತಿಗಳಿಗೆ ಬಹಳ ಸಂತೋಷ ಆಯಿತು. ಸಂತೋಷ ಆಗಿ ಸ್ವಲ್ಪ ದಿವಸ ಅಲ್ಲೇ ಉಳಿದು ಶಿವಯೋಗಿಗಳ ವಿಶೇಷವಾದಂತಹ ಸೇವಾ ಮಾಡಿದರು. ಶಿವಯೋಗಿಗಳ ಕರುಣಾದೃಷ್ಟಿ ಅವರ ಮೇಲೆ ವಿಶೇಷವಾಗಿ ಆಯಿತು. ತ್ರಿಕರಣಪೂರ್ವಕವಾಗಿ ಸೇವೆಯನ್ನು ಗುರುವಿಗೆ ಮಾಡಿದರು ನೋಡ್ರಿ. ಯಾವುದೇ ಒಂದು ವಿಷಯವನ್ನು ಒಂದು ನಾವು ಹೊಂದಬೇಕಾಗಿತ್ತಪ್ಪ ಅಂತಂದ್ರೆ, ಅದನ್ನು ಪಡಿಬೇಕಾಗಿತ್ತಂದ್ರೆ ವಿಶೇಷವಾದಂಥ ಪ್ರಯತ್ನ ಮಾಡಬೇಕು. ಹಂಗೆ ಈ ಆನಂದಜಿ ಭಾಟೆ ದಂಪತಿಗಳು ವಿಶೇಷವಾಗಿ ಪ್ರಯತ್ನ ಮಾಡಿ ಪುಣ್ಯದ ಫಲದಿಂದ ಶಿವಯೋಗಿಗಳ ಆಶೀರ್ವಾದ ಪಡ್ಕೊಂಡು ಪಾವನರಾದರು. ಮುಂದೆ ಶಿವಯೋಗಿಗಳು ಹೇಳಿದ ಹಂಗೆ ಒಂದು ವರ್ಷಕ್ಕನ ಅವರಿಗೆ ಒಂದು ಗಂಡು ಮಗ ಹುಟ್ಟಿತು. ಶಿವಯೋಗಿಗಳ ಮೊದಲೇ ಹೇಳಿರ್ತಾರೆ, ಶಿವ ನಿಮ್ಮನ್ನು ಎಲ್ಲ ಥರದ ಸುಖ ಸಂಪತ್ತನ್ನು ಕೊಟ್ಟು ಕಾಪಾಡ್ತಾನಂತ ಹೇಳ್ಕಾರ. ಮುಗುಳು ನಗೆಯಿಂದ ನಕ್ಕ ಅವರಿಗೆ ಆಶೀರ್ವಾದ ಮಾಡಿರ್ತಾರೆ. ಆ ಒಂದು ಹುಟ್ಟಿದಂಥ ಮಗುವಿಗೆ ಗುಲ್ಲು ಶೇಡ್ಜಿ ಅಂತ ಹೇಳ್ಕಾರ ಮತ್ತು ಉದ್ಧವಜಿ ಅಂಥೇಳಿ ಎರಡು ಹೆಸರಿನಿಂದ ಕರೆಯೋಕೆ ಆರಂಭ ಮಾಡ್ತಾರೆ. ವಿಶೇಷವಾಗಿ ಗುಲ್ಲು ಶೇಡ್ಜಿ ಆ ಮಗನ ಹೆಸರು. ಯಾವಾಗ ಆ ಮಗ ಹುಟ್ಟಿತೋ ಆವಾಗಿನಿಂದ ದೊಡ್ಡ ದೊಡ್ಡ ವ್ಯಾಪಾರಸ್ಥರು ಆನಂದಜಿ ಭಾಟೆ ಅವರನ್ನು ನಮ್ಮ ಜೊತೆ ವ್ಯಾಪಾರ ಮಾಡೋಕೆ ನೀವು ಬರ್ರಿ ಅಂತ ಹೇಳ್ಕಾರ ಭಾಳ ಜನ ಕರೆಯಕತ್ತರು. ಮುಂದೆ ಏನಾಗಕತ್ತಪ್ಪ ಅಂತಂದ್ರೆ ಅವರ ಒಂದು ಆರ್ಥಿಕ ಪ್ರಗತಿ ಆಕ್ಕೊಂತ ಹೊಂಟಿತು. ಅವರಿಗೆ ವಿಶೇಷವಾದಂಥ ಕೃಪಾ ಆಗಿತ್ತು. ಹಂಗಾಗಿ ಭಾಳ ಶ್ರೀಮಂತರಾದರು. ಆವಾಗಿನ ಕಾಲಕ್ಕೆ ಲಕ್ಷಾಂತರ ರೂಪಾಯಿಗಳನ್ನು ಸಂಪಾದಿಸಿದರು. ಹೆಂಗೆ ಗುಲ್ಲು ಶೆಡ್ಜಿ ಅವರು ಬೆಳೀತಾರ ಹಂಗೆ ಅವರ ಶ್ರೀಮಂತಿಕೆನೂ ಬೆಳ್ಕೊಂತ ಹೋತು. ಶಿವಯೋಗಿಗಳ ಕೃಪಾ ಆಶೀರ್ವಾದ ಎಷ್ಟು ದೊಡ್ಡದು ಅಂತ ಹೇಳಿಕಾರ ಇಲ್ಲಿ ತಿಳ್ಕೊಳ್ಳಬಹುದು. ಗುಲ್ಲು ಶೇಡ್ಜಿ ಅವರಂದ್ರೆ ಅವರು ದೊಡ್ಡವರಾಗಿ ಅವರಿಗೆ ಮತ್ತೆ ಮೂರು ಜನ ಮಕ್ಕಳಾಗ್ತಾರೆ. ವಿಠ್ಠಲ ಶೇಡ್ಜಿ, ಶಿವಾಜಿ ಶೇಡ್ಜಿ ಮತ್ತು ಬಚ್ಚು ಶೇಡ್ಜಿ ಅಂತ ಹೇಳಿಕಾರ. ಅವರೂ ಸಹಿತ ಅಷ್ಟ ಒಂದು ವಿಶೇಷವಾದಂಥ ನಯ ವಿನಯದಿಂದ ಶ್ರೀಮಂತಿಕೆಯಲ್ಲಿ ಬೆಳೀತಾರೆ. ಎಷ್ಟು ಶ್ರೀಮಂತರಾದರೂ ಸಹಿತ ಈ ಮನೆತನದವರು ಇವತ್ತಿನ ಮಟಾನೂ ಸಹಿತ ಅಥಣಿಯ ಶಿವಯೋಗಿಗಳ ಮೇಲೆ ವಿಶೇಷವಾದಂತಹ ಭಕ್ತಿಯನ್ನು ಹೊಂದಿದ್ದಾರೆ. ಇಲ್ಲಿ ತಾತ್ಪರ್ಯ ಏನಪ್ಪ ಅಂತಂದ್ರೆ, ಗುರುವಿನ ಕೃಪಾ ಪಡ್ಕೊಳ್ಳೋದು ಮುಖ್ಯ ಐತಿ. ಗುರು ಕೃಪಾ ಆತಪ ಅಂದ್ರೆ ಎಂತಹ ಕಷ್ಟ ಇದ್ದರೂ ಸಹಿತ ಅದು ಪರಿಹಾರ ಆಗ್ತೈತಿ ಅನ್ನೋ ವಿಶೇಷವಾದಂಥ ಒಂದು ಸಂದರ್ಭ ಇದು ಶಿವಯೋಗಿಗಳ ಒಂದು ಜೀವನದಲ್ಲಿ. ಅಂತಹ ಅಥಣಿಯ ಮುರುಗೇಂದ್ರ ಶಿವಯೋಗಿಗಳ ಕೃಪಾ ಆಶೀರ್ವಾದ ನಮಗೆ ನಿಮಗೆ ಎಲ್ಲರಿಗೂ ಇರಲಿ. ನಾವು ಅಥಣಿಗೆ ಹೋಗಿ ಶಿವಯೋಗಿಗಳನ್ನು ನೋಡುವ ಭಾಗ್ಯ ಅಥವಾ ಅಲ್ಲಿ ಆ ಪುಣ್ಯಕ್ಷೇತ್ರದ ಸೇವಾ ಮಾಡುವ ಭಾಗ್ಯ ನಮಗೆ ಸಿಗದಿದ್ರೂ ಸಹಿತ ನಾವಿಲ್ಲೇ ಇದ್ದಲ್ಲಿಂದನ ಆ ಶಿವಯೋಗಿಗಳ ಶ್ರೀಚರಣಗಳನ್ನು ಸ್ಮರಿಸೋಣ. ಶಿವಯೋಗಿಗಳು ನಮ್ಮನ್ನು ಬಿಟ್ಟಿಲ್ಲ, ನಾವು ಅವ್ರನ್ನ ಬಿಟ್ಟಿಲ್ಲ ಅನ್ನೋ ಭಾವವನ್ನು ಮನುಷ್ಯನೊಳಗೆ ಗಟ್ಟಿ ಮಾಡಿಕೊಂಡು ಆ ಶಿವಯೋಗಿಗಳ ಶ್ರೀಚರಣಕ್ಕೆ ಅನಂತ ಕೋಟಿ ದೀರ್ಘದಂಡ ನಮಸ್ಕಾರಗಳನ್ನು ಸಲ್ಲಿಸಿ ಆ ಶೇಡ್ಜಿ ದಂಪತಿಗಳಿಗೆ ಯಾವ ರೀತಿ ಕರುಣಾದೃಷ್ಟಿಯನ್ನು ಅನುಗ್ರಹಿಸಿದ್ರಿ, ಅದೇ ರೀತಿಯಾದಂಥ ಕರುಣೆಯನ್ನು ನಮ್ಮೆಲ್ಲರ ಮೇಲೂ ಅನುಗ್ರಹಿಸ್ರಿ ಅಂತ ಹೇಳಿ ಅವರ ಶ್ರೀಚರಣಕ್ಕೆ ವಿಶೇಷವಾಗಿ ಪ್ರಾರ್ಥನೆ ಮಾಡಿ ಮುಕ್ತಾಯ ಮಾಡೋಣ.